ಪ್ರಭು ಯೇಸು ಕ್ರಿಸ್ತರಲ್ಲಿ ಹಾಗೂ ನಮ್ಮ ನೆಚ್ಚಿನ ಪಾಲಕ ಸಂತ ಅಂತೋಣಿಯವರಲ್ಲಿ ಪ್ರೀತಿಯ ಸಹೋದರ ಸಹೋದರರೇ, ಬದಲಾವಣೆ ಜಗದ ನಿಯಮ. ಬದಲಾವಣೆ ಎಲ್ಲವೂ ಬದಲಾಗಲೇಬೇಕು. ಕಳೆದ ಕೆಲವು ತಿಂಗಳ ಹಿಸ್ಟ್ ಕೆಲವು ವಾರಗಳ ಹಿಂದಷ್ಟೇ ನಾವು ಈ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೆವು. ಆಗ ಹೇಗಿತ್ತು ವಾತಾವರಣ? ಸಾಕಷ್ಟು ಬಿಸಿಲು, ಆ, ಸೆಕೆ. ಆ ಒಂದು ಸೆಕೆಯಲ್ಲಿಯೂ ಕೂಡ ಈ ಸಂತ ಅಂತೋಣಿಯವರ ಹಬ್ಬವನ್ನ ಆಚರಿಸಿದೆವು. ಇಂದು ಬರ್ತಾ ಇದ್ದೇವೆ, ಮೋಡ ಕವಿದ ವಾತಾವರಣ, ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಪ್ರಕೃತಿ ನಮ್ಮ ಸುತ್ತಮುತ್ತಲೂ ಇದೆ. ಈ ಬದಲಾವಣೆಯನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಬದಲಾವಣೆಯೊಂದೇ ನಿತ್ಯ, ಅದೊಂದೇ ನಿರಂತರ. ಅಂತೆಯೇ ನಮ್ಮ ಗುರುಗಳು ಇಂದು ನೂತನವಾಗಿ ಅಧಿಕಾರವನ್ನ ಅಥವಾ ಹೊಣೆಗಾರಿಕೆಯನ್ನ ಈ ಸಂತ ಅಂತೋಣಿಯವರ ಧರ್ಮ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರದಲ್ಲಿ ಆ, ಪಡೆದುಕೊಳ್ಳುತ್ತಿದ್ದಾರೆ. ಮತ್ತು ಆರು ವರ್ಷಗಳ ಕಾಲ ತಮ್ಮ ಸೇವೆಯ ಅವಧಿಯನ್ನ ಯಶಸ್ವಿಯಾಗಿ ಪೂರ್ಣ ಪೂರೈಸಿ ಅತಿವಂದನೀಯ ಗುರುಗಳಾದ ಫಾದರ್ ಕ್ರಿಸ್ಟೋಫರ್ ಅವರು ಮುಂದಿನ ಧರ್ಮ ಕೇಂದ್ರಕ್ಕೆ ಸೇವೆಗಾಗಿ ಹೋಗುತ್ತಿರುತ್ತಾ ಹೋಗಲಿದ್ದಾರೆ. ಪ್ರಿಯರೇ, ರಿಲೇ ಓಟದಲ್ಲಿ ನಾಲ್ಕು ಜನ ಓಟಗಾರರಿರ್ತಾರೆ. ನಾಲ್ಕು ಜನ ಓಟಗಾರರು ಆ ಒಂದು ಓಟವನ್ನು ಆರಂಭಿಸುತ್ತಾರೆ. ಅವರು ಒಬ್ಬರು ಇನ್ನೊಬ್ಬರಿಗೆ ಒಂದು ದೊಣ್ಣೆ ಅಥವಾ ಒಂದು ಕೋಲನ್ನ ಹಸ್ತಾಂತರಿಸುತ್ತಾರೆ. ಇದನ್ನ ಬ್ಯಾಟನ್ ಎಂದು ಕರೆಯುತ್ತಾರೆ. ಮೊದಲು ಓಡುವವನು ಆ ಬ್ಯಾಟನ್ ಅನ್ನು ಹಿಡಿದುಕೊಂಡು ಓಡಿ ತದನಂತರ ಎರಡನೆಯವನಿಗೆ ನೀಡುತ್ತಾನೆ. ಎರಡನೆಯವನು ಓಡಿ ಮೂರನೆಯವನಿಗೆ ಹಸ್ತಾಂತರಿಸುತ್ತಾನೆ. ಮೂರನೆಯವನು ನಾಲ್ಕನೆಯವನಿಗೆ ನೀಡಿದ ನಂತರ ಆ ಬ್ಯಾಟನ್ ಅನ್ನು ಹಿಡಿದಂತಹ ಆ ನಾಲ್ಕನೆಯ ಮತ್ತು ಅಂತಿಮ ಓಟಗಾರ ಈ ಬ್ಯಾಟನ್ ಅನ್ನು ಹಿಡಿದು ಓಟವನ್ನ ಪೂರ್ಣಗೊಳಿಸುತ್ತಾನೆ. ಯಾರು ಅತಿ ವೇಗವಾಗಿ ಓಡುತ್ತಾರೋ ಅವರು ಆ ಸ್ಪರ್ಧೆಯನ್ನು ಗೆಲ್ಲುತ್ತಾರೆ. ಈ ನಾಲ್ಕು ಜನರಲ್ಲಿ ವೇಗ ಮಾತ್ರ ಮುಖ್ಯವಲ್ಲ, ಅಲ್ಲಿ ಪರಸ್ಪರ ಹೊಂದಾಣಿಕೆ ಬಹಳ ಮುಖ್ಯ. ಎಷ್ಟೋ ಸ್ಪರ್ಧೆಯನ್ನು ನಾವು ನೋಡಿದ್ದೇವೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ವೇಗ, ಸಾಮರ್ಥ್ಯ ಎಲ್ಲ ಇರುತ್ತದೆ, ಆದರೆ ಹೊಂದಾಣಿಕೆ ಇಲ್ಲ ಅಂದ್ರೆ ಓಟವನ್ನು ಸೋತ್ ಬಿಡ್ತಾರೆ. ಆ ಹೊಂದಾಣಿಕೆ ಮತ್ತು ಆ ಪರಸ್ಪರ ಸಹಕಾರ ಇದ್ದಂತಹ ಆ ಒಂದು ತಂಡ ನಿಜವಾಗಿಯೂ ಗೆಲುವನ್ನು ಸಾಧಿಸುತ್ತದೆ. ಅಂತೆಯೇ ಧರ್ಮಕ್ಷೇತ್ರದಲ್ಲಿ ಗುರುಗಳೆಲ್ಲರೂ ಕೂಡ ಪರಸ್ಪರ ಸಹಕಾರದಿಂದ ಹೊಂದಾಣಿಕೆಯಿಂದ ನಡೆಯುವಾಗ ಧರ್ಮಾಧ್ಯಕ್ಷರು ನಮ್ಮ ಸಹಕಾರವನ್ನ ಅವರು ಆ ಸಹಯೋಗವನ್ನ ಉಪಯೋಗಿಸಿಕೊಂಡು ಧರ್ಮ ಕ್ಷೇತ್ರವನ್ನೇ ಪಾಲನೆ ಮಾಡುತ್ತಾರೆ. ಅವರಿಗೆ ಸಹಕಾರ ನೀಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಅದು ಗುರುಗಳ ವಿಧೇಯತೆಯ ಆ ಒಂದು ವಾಗ್ದಾನವೂ ಕೂಡ ಪೂರೈಕೆಗೆ ಅದು ನೆರವಾಗುತ್ತದೆ ಪ್ರಿಯ ಸಹೋದರ ಸಹೋದರರೇ. ಆದ್ದರಿಂದ ಈ ಹಸ್ತಾಂತರದ ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳುವಾಗ, ಬಲಿಪೂಜೆಯಲ್ಲಿ ಪಾಲ್ಗೊಳ್ಳುವಾಗ ಗುರು ಜೀವನದ ಬಗ್ಗೆ ಮತ್ತೊಮ್ಮೆ ಅವಲೋಕಿಸಿ ನೋಡೋಣ. ಯಾಜಕ ಜೀವನ ಸಾಮಾನ್ಯವಾಗಿ ಪ್ರತಿ ವರ್ಷ ಆರಂಭದಲ್ಲಿ ಮಾತುಕತೆ ಪ್ರಾರಂಭವಾಗ್ತದೆ. ಜನರೇ ಕೇಳೋದಕ್ಕೆ ಆರಂಭಿಸ್ತಾರೆ, ಯಾವ ಗುರುಗಳು ಎಲ್ಲಿಗೆ ಹೋಗ್ತಾ ಇದ್ದಾರೆ, ನಮ್ಮ ಧರ್ಮ ಕೇಂದ್ರಕ್ಕೆ ಯಾವ ಗುರುಗಳು ಬರ್ತಾ ಇದ್ದಾರೆ, ಈ ಒಂದು ಚರ್ಚೆ ಆರಂಭವಾಗುತ್ತದೆ. ಒಂದು ರೀತಿಯ ಉತ್ಸಾಹ ಗುರುಗಳಿಗಿಂತಲೂ ಮೊದಲು ಜನರಲ್ಲಿ ಅದು ಉತ್ಸಾಹ ಇರುವಂಥದ್ದನ್ನು ನಾನು ಗಮನಿಸಿದ್ದೇನೆ. ಯಾವ ಗುರುಗಳು ಎಲ್ಲಿಗೆ ಹೋಗ್ತಾರೆ, ಇನ್ನು ಜನವರಿ ಬಿಷಪ್ ಕೂಡ ನೆನಪಿಸ್ಕೊಂಡಿರ್ತಾರೋ ಇಲ್ವಾ, ಆ ಟ್ರಾನ್ಸ್ಫರ್ ಲಿಸ್ಟ್ ಅನ್ನ ಸಿದ್ಧಪಡಿಸ್ತಾ ಇರ್ತಾರೋ ಇಲ್ವಾ, ಜನಕ್ಕೆ ಉತ್ಸಾಹ ಆರಂಭವಾಗಿರ್ತದೆ ಈಗಾಗಲೇ ಜನವರಿ ತಿಂಗಳಲ್ಲಿ. ಫೆಬ್ರವರಿ ಮಾರ್ಚ್ ತಿಂಗಳು ತಪಸ್ಸು ಕಾಲ ಎಲ್ಲ ಮುಗಿತಾ ಇದ್ದಂತೆ ಗುರುಗಳು ಧ್ಯಾನಕೂಟಕ್ಕೆ ಹೊರಡುತ್ತೇವೆ. ಧ್ಯಾನಕೂಟಕ್ಕೆ ಹೋಗ್ಬೇಕಾದ್ರೆ ಗುರುಗಳ ನಡುವೆ ಚರ್ಚೆ ಹೆಚ್ಚು ಪ್ರಾರಂಭವಾಗ್ತದೆ. ನಿಮಗೆ ಆ, ಎಲ್ಲಿಗೆ, ಯಾವ ಧರ್ಮ ಕೇಂದ್ರಕ್ಕೆ ಹೋಗ್ತಾ ಇದ್ದೀರಾ, ಧರ್ಮಾಧ್ಯಕ್ಷರು ನಿಮ್ಮನ್ನು ಕರೆದಿದ್ದಾರಾ ಎನ್ನುವಂತಹ ಚರ್ಚೆ, ವಾದ ವಿವಾದಗಳು ಇವೆಲ್ಲವೂ ಕೂಡ ನಡೆಯುತ್ತಾ ಇರುತ್ತವೆ. ಆದರೆ ಅಂತಿಮವಾಗಿ ಧರ್ಮಾಧ್ಯಕ್ಷರು ಒಂದು ಸುತ್ತೋಲೆಯನ್ನು ಹೊರಡಿಸಿ ಆ ಹೆಸರುಗಳನ್ನ, ನೇಮಕಾತಿ ಪತ್ರಗಳನ್ನು ನೀಡಿದ ನಂತರ ಎಲ್ಲವೂ ತಣ್ಣಗಾಗುತ್ತದೆ, ಎಲ್ಲವೂ ಅಂತಿಮವಾಗುತ್ತದೆ. ಆ ಒಂದು ನೇಮಕಾತಿ ಪತ್ರವನ್ನು ಪಡೆದುಕೊಂಡ ಗುರುಗಳು ಸಿದ್ಧತೆಯನ್ನು ನಡೆಸುತ್ತಾರೆ, ನಾನು ಹೋಗಲಿರುವ ಧರ್ಮ ಕೇಂದ್ರಕ್ಕೆ. ಇದು ಇಲ್ಲಿಯವರೆಗೆ ನಡೆದುಕೊಂಡು ಬಂದಿದೆ, ಮುಂದೆಯೂ ಕೂಡ ನಡೆದುಕೊಂಡು ಹೋಗುತ್ತದೆ. ಪ್ರಿಯ ಸಹೋದರ ಸಹೋದರರೇ, ಪ್ರಭು ಯೇಸು ಕ್ರಿಸ್ತರು ಕೂಡ ತಮ್ಮ ಪ್ರೇಷಿತರನ್ನ ಆರಿಸಿಕೊಳ್ಳುತ್ತಾರೆ. ಏನಂತ ಶುಭ ಸಂದೇಶ ನಾವು ಓದುತ್ತೇವೆ? ಯೇಸು ಸ್ವಾಮಿ ಆ ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿ ಮರುದಿನ ಮುಂಜಾನೆ ತಮಗೆ ಬೇಕಾದವರನ್ನು ಆರಿಸಿಕೊಳ್ಳುತ್ತಾರೆ. ತಮಗೆ ಬೇಕಾದವರನ್ನು ಆರಿಸಿಕೊಳ್ಳುತ್ತಾರೆ. ಯಾರು ನಾನು ಬರ್ತೇನೆ, ನಿಮ್ಮನ್ನು ಹಿಂಬಾಲಿಸ್ತೇನೆ ಅಂತ ಯಾರು ಬರಲಿಲ್ಲ. ಯಾರಿಗೆ ಯಾರ ಯಾರನ್ನ ತಾವು ಇಷ್ಟಪಟ್ಟರೋ, ಯಾರನ್ನ ತಾವು ಪ್ರೀತಿ ಮಾಡಿದರೋ ಅಂಥವರನ್ನ ಅವರು ಆರಿಸಿಕೊಳ್ಳುತ್ತಾರೆ, ಕರೆಯುತ್ತಾರೆ. ಹೇಗೆ ಕರೆಯುತ್ತಾರೆ? ಹೆಸರಿಡಿದು ಕರೆಯುತ್ತಾರೆ, ಹೆಸರಿಡಿದು ಕರೆಯುತ್ತಾರೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರರೇ, ಗುರು ಜೀವನದಲ್ಲಿ ಮೊತ್ತ ಮೊದಲನೇದಾಗಿ ನೆನಪಿಸಿಕೊಳ್ಳಬೇಕಾದಂತಹ ಮರೆಯಬಾರದ ಮೊದಲನೆಯ ಪದ ಎ ಕಾಲ್, ಒಂದು ಕರೆ. ಇದು ಈ ಕರೆ ಎಂಬಂಥದ್ದು ದೇವರ ಕರೆ ಎಂಬುದನ್ನು ನಾವು ಪದೇ ಪದೇ ಕೇಳಿದ್ದೇವೆ. ಆ ಒಂದು ಕರೆ ನನ್ನ ಕರೆಯಲ್ಲ, ನನ್ನ ಆಯ್ಕೆಯಲ್ಲ. ಕರೆ ಅಥವಾ ಚಾಯ್ಸ್ ಅಂತ ಬೇಕಾದರೆ ನಾವು ಅದನ್ನು ಉಪಯೋಗಿಸಿಕೊಳ್ಳಬಹುದು ಅಥವಾ ತಿಳಿದುಕೊಳ್ಬಹುದು. ಕರೆ ನನ್ನದಲ್ಲ. ಆ ಯೇಸು ಸ್ವಾಮಿ ತಮಗೆ ಬೇಕಾದವರನ್ನು ಆರಿಸಿಕೊಳ್ಳುತ್ತಾರೆ. ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ, ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ನೀವು ಲೋಕಕ್ಕೆ ಹೋಗಬೇಕು, ಸಫಲರಾಗಬೇಕು, ಆ ಫಲ ಶಾಶ್ವತವಾಗಿರಲೆಂದೇ ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಪ್ರಿಯ ಸಹೋದರ ಸಹೋದರರೇ, ಪೇತ್ರನ ಮೊದಲನೆಯ ಹೆಸರು ಅಥವಾ ಆತನಿಗೆ ಇದ್ದಂತಹ ಮೊದಲ ಹೆಸರು ಯೋನನ ಮಗ ಸೀಮೋನ. ಆ ಪೇತ್ರನ ಯೇಸು ಸ್ವಾಮಿ ಕರೆದಿದ್ದರು, ಯೋನನ ಮಗ ಸೀಮೋನನೇ, ಇನ್ನು ಮೇಲೆ ನಿನ್ನ ಹೆಸರು ಪೇತ್ರ, ಆ ಬಂಡೆಯ ಮೇಲೆ ನಾನು ಧರ್ಮಸಭೆಯನ್ನು ಕಟ್ಟುತ್ತೇನೆ ಅಂತ ಹೇಳಿದ್ರು. ಇನ್ನು ಮೇಲೆ ನೀನು ಬೆಸ್ತನಾಗಿರುವುದಿಲ್ಲ, ಮನುಷ್ಯರನ್ನೇ ಹಿಡಿಯುವವನಾಗುವೆ ನೀನು ಅಂತ ಹೇಳಿದ್ರು. ಮೂರು ಬಾರಿ ಆತನನ್ನ ಆ ಆ, ಆ, ಒಂದು ಪೇತ್ರನನ್ನು ಕರೆದಿದ್ರು. ಆದರೆ ಮೂರು ಬಾರಿ ಪೇತ್ರ ಯೇಸು ಸ್ವಾಮಿಯನ್ನ ನಿರಾಕರಿಸುತ್ತಾನೆ. ಇವರ್ಯಾರೋ ನನಗೆ ಗೊತ್ತಿಲ್ಲ, ಈತನ ಯಾರೋ ನಾನು ಅರಿ ಅಂತ ಹೇಳಿ ಮೂರು ಬಾರಿ ನಿರಾಕರಿಸುತ್ತಾನೆ. ತನ್ನ ಕರೆಯನ್ನ ಮರೆತು ಬಿಡುತ್ತಾನೆ. ತದನಂತರ ಹೇಳುತ್ತಾನೆ, ತನ್ನ ಆ ಸಂಗಡಿಗರು ಹೇಳ್ತಾನೆ, ನಾನು ಮೀನು ಹಿಡಿಯಲು ಹೋಗ್ತೇನೆ, ನಾನು ಮೀನು ಹಿಡಿಯಲು ಹೋಗ್ತೇನೆ, ತನ್ನ ಹಳೆಯ ಜೀವನಕ್ಕೆ, ಹಳೆಯ ಕಸುಬಿಗೆ ಹೋಗ್ತೇನೆ ಅಂತ ಹೇಳುವಾಗ ಯೇಸು ಸ್ವಾಮಿ ಆತನನ್ನ ಬಿಡುವುದಿಲ್ಲ. ಆತನನ್ನ ಹಿಂಬಾಲಿಸಿ ಆತನ ಅವಿಶ್ವಾಸವನ್ನ, ಅಂಜಿಕೆಯನ್ನು ಹೋಗಲಾಡಿಸಿ ಧೈರ್ಯವನ್ನ ತುಂಬುತ್ತಾರೆ. ಇಂದಿನ ಶುಭ ಸಂದೇಶವನ್ನು ನಾವು ಆಲಿಸಿದೆವು. ಎಷ್ಟು ಬಾರಿ ಯೇಸು ಸ್ವಾಮಿ ನೀನು ನನ್ನನ್ನು ಪ್ರೀತಿಸುತ್ತೀಯ ಅಂತ ಹೇಳ್ತಾರೆ? ಮೂರು ಬಾರಿ. ಯಾತಕ್ಕೋಸ್ಕರ? ಮೂರು ಬಾರಿ ಆತ ನಿರಾಕರಿಸಿದ್ದ, ನಾನು ಗೊತ್ತಿಲ್ಲ ಅಂತ ಹೇಳಿ. ಪೇತ್ರ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಪೇತ್ರ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಪೇತ್ರ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಮೂರು ಬಾರಿ ಹೇಳುವಾಗಲೂ ಪೇತ್ರ, ಹೌದು ಪ್ರಭುವೇ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ಹೌದು ಪ್ರಭುವೇ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆದರೆ ಕೊನೆಯದಾಗಿ ಆತನಿಗೆ ತಡೆದುಕೊಳ್ಳುವುದಾಗುವುದಿಲ್ಲ, ಎಲ್ಲವೂ ನೀವೇ ಬಲ್ಲಿರಿ ಎಂದು ಹೇಳುತ್ತಾನೆ. ಆತ ಪಾಪ ನಿವೇದನೆಯನ್ನು ಮಾಡಿ ತನ್ನ ಹಳೆಯ ಜೀವನವನ್ನ ಬಿಟ್ಟು ಆ ಪ್ರಭುವಿನ ಧರ್ಮಸಭೆಯನ್ನು ನಡೆಸುವುದಕ್ಕೆ ಮುನ್ನಡೆಸುತ್ತಾ ಮ- ಮುಂದೆ ಬರುತ್ತಾನೆ. ಹಾಗಾದರೆ ನನ್ನ ಕುರಿಮಂದೆಯನ್ನ ನೀನು ಕಾಯಿ, ಅದನ್ನ ಪೋಲ ಪಾಲನೆ ಮಾಡು, ಪೋಷಣೆ ಮಾಡು ಎಂಬ ಆ ಒಂದು ಕರೆಯನ್ನ ಯೇಸು ಸ್ವಾಮಿಯ ಪೇತ್ರನಿಗೆ ನೀಡುತ್ತಾರೆ. ಪ್ರಥಮ ವಿಶ್ವಗುರುವಾಗಿ, ಧರ್ಮಸಭೆಯ ಬಂಡೆಯಾಗಿ ಪೇತ್ರ ನಮಗೆಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ. ಪ್ರಿಯ ಸಹೋದರ ಸಹೋದರರೇ, ಎರಡನೆಯ ಪದ ಗುರುವಾಗಿ ನಾವು ನೆನಪಿಸಿಕೊಳ್ಳಬೇಕಾದಂಥದ್ದು ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆ. ಆ ಬದ್ಧತೆ ಇಲ್ಲದೆ ಇದ್ದರೆ ಗುರು ಜೀವನ ನಾವು ಒಂದು ರೀತಿಯ ಗಾಳಿಯಲ್ಲಿ ತೇಲಾಡುವಂತಹ ತರಗೆಲೆಯಂತೆ. ನಾವು ಕರೆಯಲ್ಪಟ್ಟಿರುವುದು ಯಾತಕ್ಕಾಗಿ, ನಮ್ಮ ಜೀವನದ ಅರ್ಥವೇನೆಂಬ ಆ ಒಂದು ಅರ್ಥವನ್ನ ತಿಳಿದುಕೊಂಡು ಆ ಬದ್ಧತೆಯಲ್ಲಿ ಇದ್ದಾಗ ಮಾತ್ರ ಪಾಲನಾ ಸೇವೆ ಯಶಸ್ವಿಯಾಗುತ್ತದೆ. ಪ್ರಿಯ ಸಹೋದರ ಸಹೋದರರೇ, ಆ ಒಂದು ಬದ್ಧತೆ ಗುರುಗಳಲ್ಲಿ ಇರಬೇಕು. ಮೂರನೆಯದಾಗಿ ಗುರುವಿನ ಜೀವನದಲ್ಲಿ ನಾವು ನೆನಪಿಸಿಕೊಳ್ಳಬೇಕಾದಂಥದ್ದು ಒಂದು ರೀತಿಯ ಕರೇಜ್, ಧೈರ್ಯವಿರಬೇಕು. ಯಾತಕ್ಕೋಸ್ಕರ? ಏನನ್ನಾದರೂ ಮಾಡಲು ಧೈರ್ಯವಲ್ಲ, ಮಾಡಬೇಕಾದದನ್ನ ಮಾಡಲು, ಮಾಡಬಾರದನ್ನ ಮಾಡದೇ ಇರಲು, ಹೇಳಬೇಕಾದುದನ್ನು ಹೇಳಲು ಮತ್ತು ಜನರನ್ನ ಸರಿದಾರಿಯಲ್ಲಿ ನಡೆಸಲು ಒಂದು ರೀತಿಯ ಧೈರ್ಯ, ದಿಟ್ಟತನ ಬೇಕು. ಅನೇಕ ಸಂದರ್ಭಗಳಲ್ಲಿ ಗುರುಗಳಿಗೆ ಒಂದು ಸಂದಿಗ್ಧ ಪರಿಸ್ಥಿತಿ ಎಂಟು ಒಂದು ನಮ್ಮ ಜೀವನದಲ್ಲಿ ಉಂಟಾಗುತ್ತದೆ. ಯಾವುದು? ಅನೇಕ ಗುಂಪುಗಳಿರ್ತವೆ ಧರ್ಮ ಕೇಂದ್ರದಲ್ಲಿ. ಯಾರನ್ನ ಮೆಚ್ಚಿಸುವುದು, ಯಾರನ್ನ ಬಿಡುವಂಥದ್ದು. ಒಂದು ಕಡೆ ಒಂದು ಗುಂಪು ಹೇಳ್ತಾರೆ, ನಾವು ಹೇಳಿದಂತೆ ಕೇಳಬೇಕು ಗುರುಗಳೇ, ಫಾದರ್ ನಮ್ಮ ನಾವು ಹೇಳಿದಂತೆ ಕೇಳಬೇಕು. ಇನ್ನೊಂದು ಗುಂಪು ಬರ್ತಾರೆ, ಅವ್ರು ಹೇಳಿದಂತೆ ಕೇಳಬೇಡಿ, ನಾವು ಹೇಳಿದಂತೆ ಕೇಳಿ ಅಂತ ಹೇಳ್ತಾರೆ. ಆದರೆ ಗುರುಗಳಾದವರು ಯಾರ ಮಾತನ್ನು ಕೇಳಲು ಅಲ್ಲ, ದೇವರ ಮಾತನ್ನ ಕೇಳಲು, ಪ್ರಭುವಿನ ಹಾದಿಯಲ್ಲಿ ಧರ್ಮಸಭೆಯನ್ನು ನಡೆಸಲು ಕರೆಯಲ್ಪಟ್ಟಿದ್ದಾರೆ. ಆದ್ದರಿಂದ ದೇವರ ಮಾತನ್ನ ನಾವು ಕೇಳಲು ಧೈರ್ಯವನ್ನು ಹೊಂದಿರಬೇಕು. ಪ್ರವಾದಿ ಯೆರೆಮೀಯ ಅದನ್ನು ಹೇಳ್ತಾರೆ. ಪ್ರವಾದಿ ಯೆರೆಮೀಯ ಮತ್ತು ಎಲ್ಲ ಪ್ರವಾದಿಗಳು ಕೂಡ ದೇವರ ಪರವಾದಿಗಳಾಗಿ ದೈವ ಸಂದೇಶವನ್ನ ಧೈರ್ಯದಿಂದ, ದಿಟ್ಟತನದಿಂದ ಸಾರಿದರು. ಅಂತಹ ಒಂದು ಧೈರ್ಯ ಗುರುಗಳಲ್ಲಿ ಖಂಡಿತವಾಗಿಯೂ ಬೇಕು ಪ್ರಿಯ ಸಹೋದರ ಸಹೋದರರೇ. ಇನ್ನು ನಾಲ್ಕನೆಯದಾಗಿ ಕಮ್ಯುನಿಕೇಶನ್, ಸಂವಹನ, ಮಾತುಕತೆ. ಯಾರ ಜೊತೆಗೆ ಮಾತುಕತೆ ಮಾಡಬೇಕು? ಆ ಧರ್ಮ ಕೇಂದ್ರದ ಜನರೊಂದಿಗೆ ಸಂವಹನವನ್ನ, ಎಲ್ಲವನ್ನ ತಿಳಿಸಿ ಅವರ ಅಭಿಪ್ರಾಯವನ್ನು ಪಡೆದುಕೊಂಡು ಚರ್ಚೆಯನ್ನ ಮಾಡಿ ನಿರ್ಧಾರವನ್ನು ಕೈಗೊಳ್ಳುವಾಗ ಧರ್ಮ ಕೇಂದ್ರದಲ್ಲಿ ಯಾವುದೇ ರೀತಿಯ ಗೊಂದಲಗಳು ಉಂಟಾಗೋದಿಲ್ಲ. ನಾನು ಹೇಳಿದಂತೆ ನೀವು ಕೇಳಬೇಕು, ನಾನೇ ಇಲ್ಲಿ ಬಾಸ್ ಅಂತ ಹೇಳಿದ್ರೆ ಸಮಸ್ಯೆ ಪ್ರಾರಂಭವಾಗುತ್ತದೆ ಪ್ರಿಯ ಸಹೋದರ ಸಹೋದರರೇ. ಆದ್ದರಿಂದ ಕಮ್ಯುನಿಕೇಶನ್, ಸಂವಹನ, ಹೇಳು ಕೇಳುವಿಕೆ ಬಹಳ ಮುಖ್ಯ. ಇನ್ನು ಐದನೇದಾಗಿ ಕಂಪ್ಯಾಷನ್, ಕರುಣೆ. ಪ್ರಭು ಯೇಸು ಕ್ರಿಸ್ತರು ಆ ಜನರನ್ನು ನೋಡಿ ಸದಾಕಾಲ ಕರುಣೆ, ಅನುಕಂಪವನ್ನು ತೋರ್ಪಡಿಸ್ತಾ ಇದ್ರು. ಹಸಿವಿನಲ್ಲಿದ್ದಾರೆ, ಇವರಿಗೆ ಉಣ್ಣಲು ಏನಾದರೂ ಕೊಡಿ, ಇವರಿಗೆ ಆ ಇವರು ಕುರುಬನಿಲ್ಲದ ಕುರಿಗಳಂತಿದ್ದಾರೆ ಅಂತ ಹೇಳಿ ನೊಂದುಕೊಳ್ತಾರೆ. ಮತ್ತು ಆ ವಿಧವೆ, ನಾಯಿನ್ ಊರಿನ ವಿಧವೆಯ ಮಗ ಸತ್ತು ಹೋದಾಗ ಆತನಿಗೋಸ್ಕರ ಪರಿತಪಿಸುತ್ತಾರೆ. ಹನ್ನೆರಡು ವರ್ಷದ ಬಾಲಕಿ ಯಾಯೀರನ ಮಗಳು ಹಾಸಿಗೆಯಲ್ಲಿದ್ದಾಗ ಅನುಕಂಪವನ್ನು ತೋರ್ಪಡಿಸುತ್ತಾರೆ. ಎಲ್ಲ ಸಂದರ್ಭಗಳಲ್ಲೂ ಆ ಕರುಣೆ, ಅನುಕಂಪವಿಲ್ಲದೆ ಹೋದರೆ ಗುರು ಜೀವನ ಪರಿಪೂರ್ಣವಾಗುವುದಿಲ್ಲ ಪ್ರಿಯ ಸಹೋದರ ಸಹೋದರರೇ ಹಾಗೂ ಗುರುಗಳೇ. ಆದ್ದರಿಂದ ಈ ಕರೆ, ಒಂದು call, commitment, courage, communication, compassion, ಈ ಐದು ದೃಷ್ಟಿಕೋನಗಳಲ್ಲಿ ಗುರುಜೀವನವನ್ನು ಅವಲೋಕಿಸಿ ನೋಡಿ ನಾವು ಪ್ರಭುವಿನ ಆ ಜೀವನದೊಂದಿಗೆ ನಮ್ಮ ಬದುಕನ್ನು ಸಮೀಕರಿಸಿದಾಗ ನಮ್ಮ ಯಾಜಕ ಜೀವನ ಪರಿಪೂರ್ಣವಾಗುತ್ತದೆ. ಇನ್ನು ಧರ್ಮ ಕೇಂದ್ರದ ಭಕ್ತ ವಿಶ್ವಾಸಿಗಳು, ಗುರುಗಳು ನಮ್ಮ ಧರ್ಮ ಪಾಲನೆಗಾಗಿ ಬಂದಿರುತ್ತಾರೆ. ಅವರನ್ನ ನಾವು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ಖಂಡಿತವಾಗಿಯೂ ಹಾರ ತುರಾಯಿಗಳೆಲ್ಲ ಇರುತ್ತದೆ. ಆದರೆ ನಾಳಿನಿಂದ ಬೇಕಾಗಿರುವಂಥದ್ದು ಕೇವಲ ಸನ್ಮಾನವಲ್ಲ, ಸಹಕಾರ, ಪರಸ್ಪರ ಸಹಕಾರ. ಗುರುಗಳೊಂದಿಗೆ ಕೈ ಜೋಡಿಸಿ ದುಡಿಯುವಾಗ ಆ ಧರ್ಮ ಕೇಂದ್ರಗಳು ವಿಶ್ವಾಸದ ತಾಣಗಳಾಗುತ್ತವೆ. ಆಧ್ಯಾತ್ಮಿಕತೆಯ ಬೆಳವಣಿಗೆಗೆ ನಮ್ಮ ಸಹಕಾರವಿದ್ದಾಗ ಆಧ್ಯಾತ್ಮಿಕತೆಯಲ್ಲಿ ಬೆಳೆಯುತ್ತೇವೆ. ಮಾತ್ರವಲ್ಲ, ಅಭಿವೃದ್ಧಿ ಕಾರ್ಯಗಳು ಕೂಡ ನಡೆಯುತ್ತಾ ಹೋಗುತ್ತವೆ. ಪ್ರಿಯ ಸಹೋದರ ಸಹೋದರರೇ, ಈ ಸಂತ ಅಂತೋಣಿಯವರ ಈ ಒಂದು ಧರ್ಮ ಕೇಂದ್ರ ಒಂದು ಪುಟ್ಟ ಧರ್ಮ ಕೇಂದ್ರ, ಆದರೆ ಇದೊಂದು ದೊಡ್ಡ ಪುಣ್ಯಕ್ಷೇತ್ರ. ಇಲ್ಲಿ ಇರುವಂತಹ ಕುಟುಂಬಗಳು ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಕುಟುಂಬಗಳಿವೆ ಅಷ್ಟೇ, ಚಿಕ್ಕ ಧರ್ಮ ಕೇಂದ್ರ. ಆದರೆ ಜನ ವಿವಿಧ ಭಾಗಗಳಿಂದ, ನಾನಾ ಮೂಲೆಗಳಿಂದ ಇಲ್ಲಿ ಬರ್ತೇವೆ ಸಂತ ಅಂತೋಣಿಯವರ ಈ ಒಂದು ಆಶೀರ್ವಾದವನ್ನು ಪಡೆಯಲು. ಆದ್ದರಿಂದ ನೀವು ಕೂಡ ಈ ಧರ್ಮ ಕೇಂದ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಪಾಲನ್ನು ಹೊಂದಿದ್ದೀರಿ. ನಿಮ್ಮ ಸಹಕಾರವನ್ನ ನೂತನ ಗುರುಗಳಿಗೆ ಹಿಂದಿನ ಗುರುಗಳಿಗೆ ನೀಡಿದಂತೆ ನೀಡುತ್ತಾ ಅವರಿಗೆ ನೀವು ನಿಮ್ಮ ಸಂಪೂರ್ಣ ಆ ಒಂದು ಸಹಕಾರವನ್ನು ನೀಡುವಾಗ ಈ ಪುಣ್ಯಕ್ಷೇತ್ರ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗುತ್ತದೆ. ದೇವರ ಆಶೀರ್ವಾದ ನಮಗೆ ಲಭಿಸುತ್ತದೆ. ಪ್ರಿಯ ಸಹೋದರ ಸಹೋದರರೇ, ಈ ದಿವ್ಯ ಬಲಿಪೂಜೆಯಲ್ಲಿ ವಿಶೇಷವಾಗಿ ಈ ನವ ಗುರುಗಳಿಗೆ ಮತ್ತು ಇಲ್ಲಿಂದ ತೆರಳುತ್ತಿರುವಂತಹ ಗುರುಗಳಿಗಾಗಿ ಪ್ರಾರ್ಥಿಸುತ್ತಿ ಪ್ರಾರ್ಥಿಸಿ ಅವರ ಪಾಲನಾ ಸೇವೆ ಯಶಸ್ವಿಯಾಗಲಿ ಎಂದು ಬೇಡಿಕೊಳ್ಳೋಣ. ಆಮೆನ್.